ನಮಸ್ತೆ ಪ್ರೀತಿಯ ಕನ್ನಡಿಗರಿಗೆ Ritesh Kannadiga ಕಿಚನ್ಸ್ಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಯಶೋಧ. ಇವತ್ತು ನಾನು ನಮ್ಮ ಮನೆಯಲ್ಲಿ ಧನಿಯಾ ಪುಡಿ ಮಾಡ್ತಾಯಿದ್ದೀನಿ. ನಾನು ಧನಿಯಾ ಪುಡಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸಿಂಪಲ್ ಆಗಿರುತ್ತೆ, ಬಹಳ ಬೇಗ ನೀನು ಮಾಡ್ಕೋಬೋದು. ಈ ರೀತಿ ಧನಿಯಾ ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಮಟನ್ ಸಾರಿಗೆ, ಚಿಕನ್ ಸಾರಿಗೆ, ಯಾವುದೇ ಮಸಾಲೆ ಐಟಮ್ಗೆ ಈ ಧನಿಯಾ ಪುಡಿನ ಉಪಯೋಗಿಸ್ಕೋಬೋದು. ಅಂಗಡೀಲಿ ಮಾಡಿರೋದಕ್ಕಿಂತ ರುಚಿಯಾಗಿರುತ್ತೆ ಮತ್ತು ಶುಚಿಯಾಗಿರುತ್ತೆ. ಒಂದು ಸಾರಿ ಮಾಡಿ ನೋಡಿ. ನಾನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ 50 ಗ್ರಾಮು ಅರಿಶಿನ ತೊಗೊಂಡಿದ್ದೀನಿ. ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು 1.5 kg ಧನಿಯಾ ತೊಗೊಂಡಿದ್ದೀನಿ. ನೋಡಿ, ಫೈನ್ ಧನಿಯಾ ತೊಗೊಂಡಿದ್ದೀನಿ. ನೀಟಾಗಿ ಧನಿಯಾನ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. 2 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ಬೇಗ ಹುರಿಬೋದು, ಆದ್ದರಿಂದ ಮತ್ತು ಪುಡಿನೂ ಒದಗುತ್ತೆ. ನಂತರ ಇಲ್ಲಿ ಒಂದು ಅರ್ಧ kg ಕಡಲೆಕಾಳು ತೊಗೊಂಡಿದ್ದೀನಿ ನಾನು. ಈಗ ಇದನ್ನೆಲ್ಲ ಹುರ್ಕೊಳ್ಳೋಣ. ನಾನು ಮೊದಲಿಗೆ ಅರಿಶಿಣದಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ಚೆಚ್ಕೊಂಡು ಎತ್ತಿಟ್ಕೊಂಡಿದ್ದೀವಲ್ಲ, ಅದನ್ನು ಹುರ್ಕೊತಾ ಇದ್ದೀನಿ. ಇವೆಲ್ಲ ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಹುರಿಬೇಡಿ, ಸ್ವಲ್ಪ ನಿಧಾನವಾಗಿ ಮೀಡಿಯಮ್ ಫ್ಲೇಮ್ ಇಟ್ಟು ಹುರ್ಕೊಳ್ಳಿ. ನೋಡಿ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ. ಯಾವುದೇ ಪುಡಿ ಮಾಡಬೇಕಾದ್ರೂ ಸಹ ಕಾಳು ಆಗಲಿ ಏನೇ ಆಗಲಿ ಹುರಿಬೇಕಾದ್ರೆ ಸ್ವಲ್ಪ ತಾಳ್ಮೆ ಅವಶ್ಯಕತೆ ಜಾಸ್ತಿ ಇದೆ. ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ನಿಧಾನವಾಗಿ ಹುರ್ಕೊಳ್ಳಿ. ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳಿ. ನೋಡಿ, ಸಾಕು ಇಷ್ಟಾದರೆ. ಇವಾಗ ಇದನ್ನು ಒಂದು ತಪ್ಪಲೆಗೆ ಎತ್ತಿಟ್ಕೊಳ್ಳೋಣ. ಈಗ ಇದೇ ಬಾಣಲಿನ ಇಟ್ಕೊಳ್ಳೋಣ. ಇದೇ ಬಾಣಲಿ ಇಟ್ಕೊಂಡ್ರೆ ನೀವು ಒಂದ್ಸರಿ ಅದನ್ನು ನೀಟಾಗಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೋಬೇಕಾಗತ್ತೆ. ಯಾಕಂದರೆ ಅರ್ಶಿಣದ ಪುಡಿ ಇರುತ್ತಲ್ಲ, ಅದು ಸೀದಂಗಾಗುತ್ತೆ, ಅದಕ್ಕೋಸ್ಕರ. ಈಗ ಅರ್ಧ kg ಕಡಲೆಕಾಳು ತೊಗೊಂಡಿದ್ದೀನಲ್ಲ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ಕಡಲೆಕಾಳು ಹುರಿಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮ್ ಇರಲಿ, ಯಾಕಂದರೆ ಅದು ಚೆನ್ನಾಗಿ ಹುರಿಬೇಕು. ಆದ್ದರಿಂದ ಅದು ಏನು ಸಿಪ್ಪೆ ಬಿಟ್ಕೋಬೇಕು, ಅಲ್ಲಿವರೆಗೂ ಹುರಿಬೇಕಾಗತ್ತೆ. ಅದರಿಂದ ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಳಿ. ಆವಾಗ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಅದು ಕರಮ್ ಕರಮ್ ಅನ್ನಲ್ಲ, ಸುಮ್ಮನೆ ಮೆತ್ತಗಿರುತ್ತೆ. ಅದರಿಂದ ಇದೊಂದು ಗ್ಯಾಪ್ರದಲ್ಲಿ ಇಟ್ಕೊಳ್ಳಿ. ಕಡಲೆಕಾಳನ್ನ ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಹುರ್ಕೊಂಡು ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಜಾಸ್ತಿ ಸೀಸಕ್ಕೆ ಹೋಗಬೇಡಿ, ಪುಡಿ ಕೆಟ್ಟೋಗುತ್ತೆ, ಕಪ್ ಕಪ್ಪಾಗೋಗುತ್ತೆ. ಅದರಿಂದ ಮತ್ತು ಟೇಸ್ಟು ಚೆನ್ನಾಗಿರೋದಿಲ್ಲ. ನೋಡಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಡಲೆಕಾಳು ಆಗಿದೆ ಅಂತ. ಈ ಥರ ಒಡ್ಕೋಬೇಕು, ಸಿಪ್ಪೆ ಒಡ್ಕೋಬೇಕು, ಅಲ್ಲಿವರೆಗೂ ನೀವು ಹುರ್ಕೋಬೇಕಾಗತ್ತೆ. ಈಗ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಹಾಗೆ ಬಿಟ್ಬಿಟ್ಟು ಆಮೇಲೆ ಅದನ್ನು ಪಕ್ಕಕ್ಕೆ ಒಂದು ತಪ್ಪಲೆಗೆ ಹಾಕೊಂಬಿಡಿ. ಅರ್ಶಿನ ಹಾಕ್ಕೊಂಡಿದ್ರಲ್ಲ, ಅದೇ ತಪ್ಪಲೆಗೆ ಹಾಕೊಂಬಿಡಿ.
ನಂತರ ಧನ್ಯ ಹುರ್ಕೋತಿದ್ದೀನಿ. ನೋಡಿ, ಧನ್ಯ 1.5 ಕೆಜಿ ತೊಗೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊತಾ ಇದ್ದೇನೆ. ಧನ್ಯ ಹುರಿಬೇಕಾದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಲಿ, ಹೈ ಫ್ಲೇಮ್ ಬೇಡ. ನೀಟಾಗಿ ಎಲ್ಲ ಧನ್ಯಗಳನ್ನು ಹುರ್ಕೊಳ್ಳಿ. ನಿಧಾನ ಉರಿಲಿ ಹುರ್ಕೊಳ್ಳೋದ್ರಿಂದ ಧನ್ಯ ದುಂಡೂರಿಗೆ ಆಗುತ್ತೆ ಮತ್ತು ಗಮ್ ಅಂತ ಇರುತ್ತೆ. ಅಲ್ಲಿವರೆಗೂ ಹುರ್ಕೊಳ್ಳಿ. ಅದು ಗಮ್ ಅಂತ ಸ್ಮೆಲ್ ಬಂದಮೇಲೆ ಎತ್ಕೊಳ್ಳಿ. ನಾವು ಬಿಸಿಲಲ್ಲಿ ಒಣಗಿಸಿರೋದ್ರಿಂದ 2 ದಿವಸ ಧನ್ಯ ಬೇಗ ಹುರಿಬೋದು. ಅದಕ್ಕೆ ನಾನು ಬಿಸಿಲಲ್ಲಿ ಫಸ್ಟು ಒಂದೆರಡು ದಿವಸ ಒಣಗಿಸ್ಕೊಬಿಡ್ತೀನಿ. ಆಮೇಲೆ ಧನ್ಯನ ಈ ರೀತಿ ಹುರ್ಕೋತೀನಿ. ಈ ರೀತಿ ಮಾಡೋದ್ರಿಂದ ಪುಡಿನೂ ಸಹ ಜಾಸ್ತಿ ಬರುತ್ತೆ. ಆದ್ದರಿಂದ ಇಲ್ಲಾಂದರೆ ಪುಡಿ ತ್ಯಾವ ತ್ಯಾವಾಗಾಗಿ ಕಮ್ಮಿ ಆಗುತ್ತೆ. ಆದ್ದರಿಂದ ನೋಡಿ, ಆಗಿದೆ. ಧನ್ಯ ಪರ್ಫೆಕ್ಟಾಗಿ ಹುರ್ಕೊಂಡಿದ್ದೀನಿ. ಈ ರೀತಿ ಹುರ್ಕೊಂಡು ಅದನ್ನು ಸಹ ಎತ್ತಿಟ್ಕೊಂಡು ಒಂದು 10ರಿಂದ 15 ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಅದು ತಣ್ಣಗೆ ಆರಿದ್ಮೇಲೆ ಈ ರೀತಿ ಒಂದು ಸಾರಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಆರಿದ್ಮೇಲೆ ಪುಡಿ ಮಾಡಿಸ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇರೆ ಏನು ಬೇಡ, ಸಾಕು. ನೋಡಿ, ಆಗಿದೆ. ನಾನು ಪುಡಿ ಮಾಡಿಸ್ಕೊಂಬಂದಿದ್ದೀನಿ. 1.5 ಕೆಜಿ ಧನ್ಯ, ಅರ್ಧ ಕೆಜಿ ಕಡಲೆಬೇಳೆ, 50 ಗ್ರಾಮ್ ಅರಿಶಿನ. ಇಷ್ಟಾದರೆ ಇಷ್ಟು ಪುಡಿ ಆಗುತ್ತೆ. ಈಗ ಇದನ್ನು ಒಂದು ಬಾಕ್ಸ್ಗೆ ಎತ್ತಿಟ್ಕೊಂಡು ಬೇಕಾದಾಗ ಉಪಯೋಗಿಸ್ಕೋಬೋದು. ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ ಗೆಳೆಯರೇ.